ದೇವರು ಯಾವುದನ್ನು ಕಾರಣವಿಲ್ಲದೆ ಸೃಷ್ಟಿ ಮಾಡಿಲ್ಲ. ಪ್ರತಿಯೊಂದರ ಹಿಂದೆ ಒಂದು ಜವಾಬ್ದಾರಿ ಹಾಗೂ ಉದ್ದೇಶವಿದೆ. ವಚನ ಹೇಳುತ್ತದೆ, ಯೆಹೋವನು ಒಂದೊಂದನ್ನು ತಕ್ಕ ಗುರಿಯಿಂದ ಸೃಷ್ಟಿಸಿದ್ದಾನೆ. ಒಂದೊಂದು ವಸ್ತುವನ್ನು ಸಮಯಕ್ಕೆ ತಕ್ಕ ಹಾಗೆ ಅಂದವಾಗಿ ನಿರ್ಮಿಸಿದ್ದಾನೆ. ಪ್ರತಿಯೊಬ್ಬ ವ್ಯಕ್ತಿಯ ಹಿಂದೆ ದೇವರ ಉದ್ದೇಶವಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ದೇವರು ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾನೆ. ಅದನ್ನು ಅರ್ಥ ಮಾಡಿಕೊಂಡು ನಾವು ಅದನ್ನು ಪೂರ್ತಿ ಮಾಡಬೇಕು. ದೇವರು ಒಂದು ಉದ್ದೇಶದಿಂದ ದೇವದೂತರನ್ನ ಉಂಟು ಮಾಡಿ ಅವರಿಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟರು. ಅದೇ ಪ್ರಕಾರ ಜಗತ್ತನ್ನ ಉಂಟು ಮಾಡಿ ಮನುಷ್ಯರನ್ನು ಒಂದು ಉದ್ದೇಶದಿಂದ ಉಂಟು ಮಾಡಿ ಆ ಉದ್ದೇಶವನ್ನು ನೆರವೇರಿಸುವುದಕ್ಕೆ ಒಂದು ಜವಾಬ್ದಾರಿಯನ್ನ ಆತನಿಗೆ ಕೊಟ್ಟರು. ಆದರೆ ಅದನ್ನು ಪೂರೈಸುವಲ್ಲಿ ಆತನು ವಿಫಲನಾದನು. ಹಳೆಯ ಒಡಂಬಡಿಕೆಯಲ್ಲಿ ಅಥವಾ ಸೃಷ್ಟಿಯ ಮೊದಲುಗೊಂಡು ಅನೋಕ, ನೋಹ, ಅಬ್ರಹಾಂ, ಈಸಾಕ್, ಯಾಕೋಬ, ಯೋಸೇಫ, ಎಲಿಯಾ, ಎಲೀಷಾ, ಸಮುವೇಲ, ದಾವಿದ, ಹೀಗೆ ದೇವರು ಅವರ ಮೇಲೆ ಇಟ್ಟಿದ್ದ ಮಿಷನ್ ಅಥವಾ ಕೆಲಸವನ್ನು ಅವರು ಪೂರ್ತಿಯಾಗಿ ಮಾಡಿದರು. ಆದರೆ ಕೆಲವರು ದೇವರು ತನಗೆ ನೇಮಿಸಿದ ಜವಾಬ್ದಾರಿಯನ್ನು, ಕೊಟ್ಟ ಮಿಷನ್ ಅನ್ನು ಪೂರ್ತಿ ಮಾಡಲು ಸಾಧ್ಯವೇ ಆಗಲಿಲ್ಲ. ಅದರಲ್ಲಿ ಸೋತು ಹೋದರು. ಸಂಸೋನನ ಮೇಲೆ ದೇವರ ಒಂದು ಉದ್ದೇಶವಿತ್ತು, ಆದರೆ ಅದನ್ನು ಪೂರ್ತಿ ಮಾಡುವಲ್ಲಿ ಅವನು ಸೋತು ಹೋದನು. ಸೌಲನ ಮೇಲೆ ದೇವರ ಒಂದು ಉದ್ದೇಶವಿತ್ತು, ಅವನೂ ಕೂಡ ತನ್ನ ಕಾರ್ಯವನ್ನು ಪೂರ್ತಿ ಮಾಡುವಲ್ಲಿ ಸೋತು ಹೋದನು. ಇಸ್ಕರಿಯೋತ ಯೂದನೂ ಸಹ ತನ್ನ ಕಾರ್ಯದಲ್ಲಿ ಸೋತು ಹೋದನು. ಹೀಗೆ ಅನೇಕರನ್ನ ನೋಡಬಹುದು. ದೇವ ಮಕ್ಕಳೇ, ನಿಮ್ಮ ಮೇಲೆ ದೇವರ ಒಂದು ಉದ್ದೇಶವಿದೆ. ನಿಮ್ಮ ಕೈಗೆ ಸಿಕ್ಕಿದ ಕೆಲಸವನ್ನೆಲ್ಲ ನಿನ್ನ ಪೂರ್ಣ ಶಕ್ತಿಯಿಂದ ಮಾಡು. ನೀನು ಸೇರಬೇಕಾದ ಪಾತಾಳದಲ್ಲಿ ಯಾವ ಕೆಲಸವೂ, ಯುಕ್ತಿಯು, ತಿಳುವಳಿಕೆಯು, ಜ್ಞಾನವೂ ಇರುವುದಿಲ್ಲ ಎಂದು ವಚನ ಹೇಳುತ್ತದೆ. ದೇವರು ನಿಮಗೆ ಒಂದು ಕೆಲಸವನ್ನು ಕೊಟ್ಟಿದ್ದರೆ ಅದನ್ನು ನಿಮ್ಮ ಪೂರ್ಣ ಶ್ರದ್ಧೆಯಿಂದಲೂ ಶಕ್ತಿಯಿಂದಲೂ ಮಾಡಿ. ಅದು ಚಿಕ್ಕದಿರಲಿ ದೊಡ್ಡದಿರಲಿ, ದೇವರು ನಿನ್ನನ್ನು ಕರೆಯುವಾಗ ಬಲ ನಂಬಿಗಸ್ತನಾದ ಆಳೆ ಎಂದು ನಿನ್ನ ಕುರಿತು ಹೇಳಬೇಕು. ಒಂದು ಭಾಷಾಂತರದಲ್ಲಿ ಅದು ಹೀಗೆ ಬರೆಯಲ್ಪಟ್ಟಿದೆ, ನಿನ್ನ ಕೆಲಸ ಕಾರ್ಯಗಳನ್ನು ನಿನ್ನಿಂದಾದಷ್ಟು ಉತ್ತಮವಾಗಿ ಮಾಡು, ಸಮಾಧಿಯಲ್ಲಿ ನಿನಗೆ ಕೆಲಸವಿಲ್ಲ. ದೇವರು ದಾವಿದನಿಗೆ ಕುರಿ ಕಾಯುವ ಕೆಲಸವನ್ನು ಕೊಟ್ಟಿದ್ದರು. ಅದನ್ನೇ ಆತನು ಪೂರ್ಣ ಶ್ರದ್ಧೆಯಿಂದಲೂ ಪ್ರೀತಿಯಿಂದಲೂ ಮಾಡಿದನು. ಕೊನೆಗೆ ದೇವರು ಇಸ್ರಾಯೇಲ್ ಸಿಂಹಾಸನದಲ್ಲಿ ಅವನನ್ನು ಕೂರಿಸಿದರು. ದಾವಿದನು ತನಗೆ ಕೊಟ್ಟ ಜವಾಬ್ದಾರಿಯನ್ನು ನೆರವೇರಿಸಿದನು. ಆದರೆ ಅವನ ಮಗನಾದ ಸಾಲೋಮನನು ದೇವರಿಂದ ಅತಿಯಾದ ಜ್ಞಾನ, ತಿಳುವಳಿಕೆ, ಐಶ್ವರ್ಯಗಳನ್ನು ಹೊಂದಿಕೊಂಡಿದ್ದರೂ ದೇವರು ತನಗೆ ಕೊಟ್ಟ ಕಾರ್ಯವನ್ನು ನೆರವೇರಿಸುವಲ್ಲಿ ವಿಫಲನಾದನು. ಇದೇ ಇಬ್ಬರಿಗೂ ಇರುವ ವ್ಯತ್ಯಾಸ. ದೇವರ ಚಿತ್ತವನ್ನು ಮನಪೂರ್ವಕವಾಗಿ ನಡೆಸಿರಿ, ಮನುಷ್ಯರಿಗೋಸ್ಕರವಲ್ಲ, ಕರ್ತನಿಗೋಸ್ಕರ ಸೇವೆ ಮಾಡುತ್ತೇವೆಂದು ಚಿತ್ತಪೂರ್ವಕವಾಗಿ ಸೇವೆ ಮಾಡಿರಿ. ಯಾಕಂದರೆ ಒಬ್ಬನು ತಾನು ಯಾವ ಸತ್ಕಾರ್ಯಗಳನ್ನು ಮಾಡುತ್ತಾನೋ ಅದರ ಪ್ರತಿಫಲವನ್ನು ಕರ್ತನಿಂದ ಹೊಂದುತ್ತಾನೆ.